ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನಾನು ಆರತಿ ಬೆಳವಿ. ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಶಕುಂತಲಾದೇವಿ ತನ್ನ ಮುಂದಿನ ಯೋಜನೆಯ ಕುರಿತು ತನ್ನ ಕ್ರಿಮಿನಲ್ ಗ್ಯಾಂಗ್ಗೆ ತಿಳಿಸಿದ್ದಾಳೆ. ಅಂದರೆ ಜಯದೇವ್ ಮತ್ತು ಲಕ್ಷ್ಮೀಕಾಂತ್ ಮುಂದೆ ತನ್ನ ಮುಂದಿನ ಯೋಜನೆಯ ಕುರಿತು ತಿಳಿಸಿದ್ದಾಳೆ. ಈ ಪ್ರೋಮೋವನ್ನು ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಸೀರಿಯಲ್ ವೀಕ್ಷಕರು ನಾನಾ ಬಗೆಯ ಕಾಮೆಂಟ್ಗಳನ್ನು ಮಾಡಿದ್ದಾರೆ. ಈ ಸೀರಿಯಲ್ ಕೂಡ ಹಳ್ಳ ಹಿಡಿಯಿತು ಎಂದು ಕಿಡಿಕಾರುತ್ತಿದ್ದಾರೆ. ಇದಕ್ಕೂ ಮುನ್ನ ಭೂಮಿಕಾ ಕುಳಿತಿರುವಲ್ಲಿಗೆ ಶಕುಂತಲಾ ದೇವಿ ಆಗಮಿಸ್ತಾರೆ. ಆರಂಭದಲ್ಲಿ ಒಂದಿಷ್ಟು ನಾಟಕೀಯವಾಗಿ ಮಾತುಗಳನ್ನು ಆಡ್ತಾರೆ, ಕಾಳಜಿಯ ಮಾತುಗಳನ್ನು ಮಾತನಾಡ್ತಾರೆ. ನನಗೆ ನಿಜಕ್ಕೂ ಬೇಜಾರಿಲ್ಲ, ರಿಯಾಲಿಟಿಯನ್ನು ಒಪ್ಪಿಕೊಳ್ಳಲೇಬೇಕು ಎಂದು ಭೂಮಿಕಾ ಹೇಳುತ್ತಾಳೆ. ನೀನು ಹೇಳುವ ರಿಯಾಲಿಟಿ ನಮಗೆ ಸಂಬಂಧಪಟ್ಟಿದ್ರೆ, ಸಮಸ್ಯೆ ಅನ್ನೋದು ನಮ್ಮಲ್ಲಿದ್ದರೆ ಅದನ್ನು ಒಪ್ಪಿಕೊಳ್ಳುವುದು ಕಷ್ಟ ಎಂದು ಶಕುಂತಲಾ ಹೇಳಿದ್ದಳು. ಇದು ನಿನ್ನೆಯ ಕಥೆಯಾಗಿತ್ತು. ಇನ್ನು ಏನು ಹೇಳುತ್ತಿದ್ದೀರಾ ಎಂದು ಭೂಮಿಕಾ ಅಚ್ಚರಿಯಿಂದ ಕೇಳುತ್ತಾಳೆ. ಮನಸ್ಸನ್ನು ಗಟ್ಟಿ ಮಾಡಿಕೋ, ಸಮಸ್ಯೆ ಇರುವುದು ಗೌತಮ್ಗೆ ಅಲ್ಲ ನಿನಗೆ ಎಂದು ಶಕುಂತಲಾ ದೇವಿ ಹೇಳುತ್ತಾಳೆ. ಈ ವಿಷಯ ಕೇಳಿ ಭೂಮಿಕಾಗೆ ಆಘಾತವಾಗುತ್ತೆ. ಅಷ್ಟು ಮಾತ್ರವಲ್ಲದೆ ರಿಪೋರ್ಟ್ ಕಾರ್ಡನ್ನು ನೀಡುತ್ತಾರೆ. ನಿನಗೆ ವಿಷಯ ಗೊತ್ತಾಗಬಾರದು ಎಂದು ಗೌತಮ್ ಈ ರಿಪೋರ್ಟ್ ಕಾರ್ಡನ್ನು ಕಾರಲ್ಲಿ ಬಚ್ಚಿಟ್ಟಿದ್ದ ಎಂದು ಹೇಳುತ್ತಾರೆ. ಗೌತಮ್ಗೆ ಈಗ ಏನೂ ಅನಿಸದೇ ಇರಬಹುದು, ಆದರೆ ಮುಂದೆ ಅನಿಸಬಹುದು. ಇದು ನಾವು ಅಂದುಕೊಂಡಷ್ಟು ಸುಲಭವಲ್ಲ ಎಂದು ಶಕುಂತಲಾ ಬೇಸರದಲ್ಲಿ ಹೇಳುತ್ತಾಳೆ. ಒಟ್ಟಾರೆಯಾಗಿ ಭೂಮಿಕಾಗೆ ನೋವನ್ನು ಉಂಟು ಮಾಡುವುದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದ್ದಾರೆ. ಈ ರೀತಿ ಭೂಮಿಕಾಳ ಮುಂದೆ ಬಾಂಬ್ ಹಾಕಿ ಬಂದ ಶಕುಂತಲಾ ದೇವಿಯ ಮುಂದಿನ ನಡೆಯ ಕುರಿತು ಇಂದಿನ ಸಂಚಿಕೆಯಲ್ಲಿ ತಿಳಿದು ಬರಲಿದೆ. ಈ ಕುರಿತು ಜೀ ಕನ್ನಡ ವಾಹಿನಿಯು ಹೊಸ ಪ್ರೋಮೋವನ್ನು ಬಿಡುಗಡೆ ಮಾಡಿದೆ. ಇದರಲ್ಲಿ ಗೌತಮ್ಗೆ ಇನ್ನೊಂದು ಮದುವೆ ಮಾಡುವ ತನ್ನ ಯೋಜನೆ ಕುರಿತು ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನೊಂದು ಕಡೆ ಭಾಗ್ಯಮ್ಮನಲ್ಲಿ ಸುಧಾರಣೆ ಕಂಡು ಬರ್ತಾ ಇದೆ. ಭೂಮಿಕಾ ತನ್ನ ನೋವಿನ ಕಥೆಯನ್ನ ಅತ್ತೆ ಮುಂದೆ ಹೇಳಿ ಅಳುತ್ತಾಳೆ. ಈ ಸಮಯದಲ್ಲಿ ಸುಧಾ ತನ್ನ ಕೈಯಿಂದ ಭೂಮಿಕಾಳ ತಲೆ ನೆಬರಿಸಿ ಸಾಂತ್ವನ ಮಾಡ್ತಾಳೆ. ಗೌತಮ್ಗೆ ಇನ್ನೊಂದು ಮದುವೆ ಕಥೆಯಲ್ಲಿ ಭಾಗ್ಯಮ್ಮನ ಎಂಟ್ರಿ ಇರುವ ಸೂಚನೆಯೂ ಇದಾಗಿರಬಹುದು. ಗೌತಮ್ಗೆ ಇನ್ನೊಂದು ಮದುವೆ ಸುದ್ದಿ ಕೇಳಿ ನೆಟ್ಟಿಗರು ನಾನಾ ಬಗೆಯಲ್ಲಿ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸುತ್ತಾ ಇದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.